ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Mr Biographer YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ಅಂದರೆ, ಕರ್ನಾಟಕದಲ್ಲಿ ಮತ್ತು ಭಾರತದಲ್ಲಿ, ಇಡೀ ಭಾರತದಲ್ಲಿ ಎಚ್ ಎಮ್ ಪಿ ವಿ ಎಂಬ ವೈರಸ್ ಕಷ್ಟಕರವಾದಂಥ ರೋಗ ವೈರಸ್ ಎಂದು ಮಾಧ್ಯಮಗಳಲ್ಲಿ ನೀವು ನೋಡ್ತಾ ಇದ್ದೀರಿ. ಹಾಗಾದರೆ ಎಚ್ ಎಮ್ ಪಿ ವಿ ಅಂದರೆ ಏನು? ಎಚ್ ಎಮ್ ಪಿಯ ಗುಣಲಕ್ಷಣಗಳು ಏನು? ಯಾವ ವಯಸ್ಸಿನಿಂದ ಯಾವ ವಯಸ್ಸಿನವರೆಗೆ ಈ ರೋಗ ಹರಡುವಂಥದ್ದು? ಇವತ್ತು ಇದು ಚೀನಾದ ಮೂಲ ಸ್ಥಳನ ರೋಗದ್ದು, ಇದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಎಚ್ ಎಮ್ ಪಿ ವಿ ಎಂಬುದು ಇತ್ತೀಚೆಗೆ ಜನಗಳಲ್ಲಿ ಆತಂಕ ಮೂಡಿಸಿರ್ತಕ್ಕಂಥ ರೋಗ. ಇದು ಎಷ್ಟರ ಮಟ್ಟಿಗೆ ವೈರಸ್ ಎಂಬುದು ಇನ್ನೂ ತಜ್ಞರು ತಿಳಿಸಿಲ್ಲ. ಇದರಿಂದ ಯಾವುದೇ ರೀತಿಯ ಭಯಪಡುವಂಥ ಅಂಶ ಯಾವುದೇ ಇಲ್ಲ. ಇದು ಏನಪ್ಪ ಎಚ್ ಎಮ್ ಪಿ ವಿ ಅಂದರೆ, ಚಿಕ್ಕ ಮಕ್ಕಳು ಅಂದರೆ ಹುಟ್ಟಿದ ಕೂಸು ಅಂದರೆ ಮೂರು ಅಥವಾ ಎಂಟು ತಿಂಗಳಿನಿಂದ ಹಿಡಿದು ಅರವತ್ತು ವರ್ಷದ ವರ್ಷದ ಜನಗಳಲ್ಲಿ ಈ ರೀತಿಯ ಎಚ್ ಎಮ್ ಪಿ ವಿ ಎಂಬುದು ರೋಗ ಇರುವುದು ಖಚಿತವಾಗಿದೆ. ಏಕೆಪ್ಪ ಅಂದರೆ, ಇತ್ತೀಚೆಗೆ ಬೆಂಗಳೂರಿನಲ್ಲಿ ಮೂರು ಮತ್ತು ಎಂಟು ತಿಂಗಳಿನ ಮಗುವಿನಲ್ಲಿ ಕಾಣಿಸಿಕೊಂಡಿದ್ದು. ಏನಪ್ಪ ವಿಷಯ ಅಂದರೆ, ಮಗುವಿನಲ್ಲಿ ಉಸಿರಾಟದ ತೊಂದರೆ ಇದ್ದ ಕಾರಣದಿಂದಾಗಿ ಆ ಮಗುವಿನ ತಂದೆ ತಾಯಿ ತಕ್ಷಣ ಹತ್ತಿರದ ದವಾಖಾನೆಗೆ ಹೋದ ನಂತರ ಅಲ್ಲಿ ಈ ಎಚ್ ಎಮ್ ಪಿ ವಿ ಎಂಬುದು ಆ ಮಗುವಿಗೆ ಇದೆ ಎಂದು ಖಚಿತವಾಗುತ್ತೆ. ಇದರಿಂದ ಯಾವುದೇ ರೀತಿಯ ಭಯಪಡುವ ಅವಶ್ಯಕತೆ ಇಲ್ಲ ಎಂದು ಆ ವೈದ್ಯರು ತಂದೆ ತಾಯಿಗೆ ಹೇಳಿ ಆ ಮಗುವಿಗೆ ಯಾವುದೇ ರೀತಿಯ ತೊಂದರೆಗಳಿಲ್ಲ, ಅದರಿಂದ ಎಚ್ ಎಮ್ ಪಿ ವಿ ರೋಗದಿಂದ ಪಾರಾಗಿದೆ ಮತ್ತು ಅದರಲ್ಲಿ ಅದು ತನ್ನ ಮನೆ ತನ್ನ ಸಂಸಾರದೊಟ್ಟಿಗೆ ಆ ಮಗು ಇವಾಗ ಬೆಳೀತಾ ಇದೆ. ಏನು ಇಲ್ಲ ಸಲ್ಲದ ವಿಚಾರಗಳು ಎಲ್ಲ ಮಾಧ್ಯಮದಲ್ಲಿ ಓ ಕೊರೋನಾ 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 ಅಂತ ಸಾಯಿಸಿಬಿಟ್ರು ಇವತ್ತಿನವರೆಗೂ. ಇನ್ನು next H M P V. ನನಗೆ ಒಂದು ರೀತಿ ಅನ್ನಿಸ್ತಾ ಇರೋದು ಏನಪ್ಪ ಅಂದರೆ, ಇದು ಮೆಡಿಕಲ್ ಮಾಫಿಯಾನ ಅಥವಾ ಇದರಿಂದ ಯಾವುದೇ ರೀತಿ ಹಣವನ್ನು ಹುಟ್ಟಾಕಬೇಕು, ಯಾವುದೇ ರೀತಿಯ ಒಂದಿಷ್ಟು ಜನಗಳನ್ನು ಏನಾದರೂ ಮಾಡಬೇಕು ಅನ್ನೋದು ಉದ್ದೇಶ ಏನಾದರೂ ಇದೆಯಾ? ಈ ಎಚ್ ಎಮ್ ಪಿ ವಿ ಎಂಬುದು ಐವತ್ತು ವರ್ಷಗಳ ಹಿಂದೆಯೇ ಬಂದಿರತಕ್ಕಂಥ ರೋಗ ಇದು. ಇದು ಸಾಮಾನ್ಯವಾಗಿ ಎಲ್ಲರಲ್ಲಿ ಕಾಣುವಂಥದ್ದು. ಎಚ್ ಎಮ್ ಪಿ ವಿ ಇದೆ ಎಂದು ಖಚಿತಪಡಿಸಿಕೊಳ್ಳಲು ಎಂಟು ಸಾವಿರ ರೂಪಾಯಿಗಳನ್ನು ಗಳನ್ನು ವೆಚ್ಚ ಮಾಡಲಾಗುವುದು ಮತ್ತು ಇನ್ನಿತರ ವೆಚ್ಚ ಆಗಬಹುದು. ನಾನು ಇಲ್ಲಿ ತೆಲಂಗಾಣದಲ್ಲಿ ಇರುವುದರಿಂದ ತೆಲಂಗಾಣದ ಸ್ಥಳೀಯ ಮೆಡಿಕಲ್ ಅಥವಾ ಸ್ಥಳೀಯ ಜನರಲ್ಲಿ ಕಂಡುಕೊಂಡ ವಿಷಯವೇನಪ್ಪ ಅಂದರೆ, ಎಂಟು ಸಾವಿರ ರೂಪಾಯಿಗಳನ್ನು ಎಚ್ ಎಮ್ ಪಿ ವಿಯ ಟೆಸ್ಟ್ ಮಾಡಿಸಲು ತಗುಲುವಂಥ ವೆಚ್ಚ. ಅಂದರೆ ಸಾಮಾನ್ಯ ಜನರಿಗೆ ಇದರಿಂದ ಏನು? ಏನೂ ಇಲ್ಲ. ಸಾಮಾನ್ಯ ಜನರು ತಿಂದ್ವಾ ಉಂಡ್ವಾ, ಬೆಳಗ್ಗೆ ಕೆಲಸ ಮಾಡಿದ್ವಾ, ಸಾಯಂಕಾಲ ಮನೆಗೆ ಬಂದ್ವಾ, ತಿಂದ್ವಾ, ಮಲ್ಕೊಂಡ್ವಾ. ಇವ್ರು ಒಂದಿಷ್ಟು ಜನಗಳು ಹೇಳ್ತಾ ಇದ್ದಾರೆ ಚೀನಾದಲ್ಲಿ ಎಚ್ ಎಮ್ ಪಿ ವಿ ರೋಗವು ಹೆಚ್ಚಾಗಿದೆ ಅಂತ. ಅಲ್ಲಿ ಸ್ಥಳೀಯದಲ್ಲಿ ಭಾರತೀಯರಾಗಿರ್ತಕ್ಕಂಥ ಒಂದು ಮೂರರಿಂದ ನಾಲ್ಕು ಜನರು ಮಾಧ್ಯಮಗಳಲ್ಲಿ ಮತ್ತು ಅವರದ್ದೇ ಆದಂಥ ಯೂಟ್ಯೂಬ್ ಚಾನಲ್ಗಳಲ್ಲಿ ಚೀನಾದಲ್ಲಿರುವಂತಹ ಪರಿಸ್ಥಿತಿಯ ಬಗ್ಗೆ ಪ್ರಸ್ತುತಪಡಿಸಿದ್ದಾರೆ. ಅಲ್ಲಿ ಯಾವುದೇ ರೀತಿಯ ರೆಡ್ ಅಲರ್ಟ್, ಯಾವುದೇ ರೀತಿಯ ಹಣಗಳ ರಾ ಹೆಣಗಳ ರಾಶಿ, ಯಾವುದೇ ರೀತಿಯ ಇನ್ಯಾವುದೇ ರೀತಿಯ ಎಚ್ ಎಮ್ ಪಿ ವಿಯ ಲಕ್ಷಣಗಳು ಈ ಪ್ರದೇಶದಲ್ಲಿ ಇಲ್ಲ. ಚೀನಾ ಎಂಬುದು ಭಾರತ ಮತ್ತು ಚೀನಾದಲ್ಲಿ ರಾಜಕೀಯ ಜನಗಳಲ್ಲಿ ಹುಟ್ಟಿರ್ತಕ್ಕ ಬಾ ರಾಜಕೀಯ ಜನಗಳು ಮಾಡ್ತಿರ್ತಕ್ಕಂಥ ಕುತಂತ್ರಗಳು. ಡಾಕ್ಟರ್ ಬ್ರೋ ಹೇಳಿದ್ದಾರೆ ಏನಪ್ಪ ಅಂದರೆ, ಚೀನಾ ನಾವು ಅಂದ್ಕೊಂಡಂಗೆ ಇಲ್ಲ. ಚೀನಾದಲ್ಲಿ ಒಳ್ಳೆಯ ಮನುಷ್ಯರು, ಒಳ್ಳೆಯ ಸ್ವಭಾವವುಳ್ಳವರು, ಗುಣವುಳ್ಳವರು, ಎಲ್ಲ ರೀತಿಯ ಜನಗಳಿದ್ದಾರೆ. ಆದರೆ ಇಲ್ಲ ಸಲ್ಲದ ಊಹಾಪೋಹಗಳಿಗೆ ಮಾತು ಕೊಟ್ಟಂಥ ನಾವು ಚೀನಾ ಹಾಗಂದರೆ ಚೀನಾದ ಜೊತೆ ನಮ್ಮದು ಸ್ನೇಹ ಅಂತ ಅಲ್ಲ, ಅವರು ನಮ್ಮಂತೆಯೇ ರೀತಿಯ ಜನಗಳು. ರಾಜಕೀಯದಲ್ಲಿ ನಡೀತಿರ್ತಕ್ಕಂಥ ಕುತಂತ್ರಗಳಿಗೆ, ರಾಜಕೀಯದಲ್ಲಿರ್ತಕ್ಕಂಥ ಕುತಂತ್ರಗಳು ಮಾಡ್ತಾ ಇರ್ತಕ್ಕಂಥ ಕೆಲಸಗಳಿಂದ ಅಲ್ಲಿಯ ಜನರು ಇಲ್ಲಿಯ ಜನರು ಈ ರೀತಿಯಾದಂಥ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ. H M P V ಅನ್ನೋದು ಏನು ಅಂತ ದೊಡ್ಡ ಕಾರಣ ಅಲ್ಲ. ಟಿ ವಿ ನೈನ್ ಬೇಡ, ಅವರುಗಳ ಹೆಸರು ಬೇಡ, ಎಲ್ಲ ಮೀಡ್ಯಾದಲ್ಲಿ ನೀವು ನೋಡಿರ್ತಾ ಇರ್ತೀರ. ಅಲ್ಲಿರೋದೇ ಬೇರೆ, ಇಲ್ಲಿರೋದೇ ಹೇಳೋದೇ ಬೇರೆ. ಹಾಂ, ಅಲ್ಲಿ ಅಷ್ಟು ಹೆಣಗಳ ರಾಶಿ. ಹಾಂ, H M P V ರೋಗ ಎಂಬುದು ಒಂದು ಸಂಕಷ್ಟ ತಂದು ಬಿಡ್ತಾ ಭಾರತಕ್ಕೆ. ಇರೋದನ್ನು ಹೇಳಿ ಸಾರ್, ಜನಗಳಿಗೆ ತಲುಪಿಸಿ. ತಲುಪಿಸೋದೇನು ತಲುಪಿಸಲ್ಲ, ಬೇರೆ ರೀತಿಯ ನ್ಯೂಸ್ಗಳಿದ್ದಾವೆ. ಕಟ್ಕೊಂಡವನು ಇಟ್ಕೊಂಡವನ ಜೊತೆ ಇಟ್ಕೊಂಡವನು ಹೋದಂತೆ, ಕಟ್ಕೊಂಡವನು ಇಲ್ಲೇ ಉಳಿದಂತೆ, ಕಟ್ಕೊಂಡವನು ಇಟ್ಕೊಂಡವನ್ನ ಕಳೆದುಬಿಟ್ನಂತೆ. ಈ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ನಾವು. H M P V ರೋಗನೇ ಅದೇ ರೀತಿಯಾಗಿದೆ. ಇದರಿಂದ ಯಾವುದೇ ರೀತಿಯ ಭಯಪಡುವ ಅವಶ್ಯಕತೆ ಇಲ್ಲ ಎಂದು ಹೇಳಲಾಗಿದೆ. ಆದರೂ ಇದು ಲಕ್ಷಣಗಳೇನಪ್ಪ ಅಂದರೆ ಕೆಮ್ಮು, ಶೀತ, ದೇಹದಲ್ಲಿ ಒತ್ತಡಗಳು ಜಾಸ್ತಿಯಾಗಿ ಏರುಪೇರಾಗೋದು, ಉಸಿರಾಟದ ತೊಂದರೆ ಆಗೋದು, ಇದು ಈ ರೋಗದ ಮುಖ್ಯ ಲಕ್ಷಣಗಳಾಗಿವೆ. ಇದರಲ್ಲಿ ಯಾರಿಗೆ ಅಷ್ಟು ಇದೇನು ಮಾ ಅಷ್ಟೊಂದು ಅಪಾಯಕಾರಕ ರೋಗ ಎಂಬುದು, ವೈರಸ್ ಎಂಬುದು ಅಲ್ಲ. ಇದು ಒಬ್ಬರಿಂದ ಒಬ್ಬರಿಗೆ ಹರಡ್ತಕ್ಕಂಥದ್ದು. ಹೇಗೆ ನೆಗಡಿ, ಕೆಮ್ಮು ಇವು ನಾವು ಸೀನುವಾಗ ಬರ್ತಕ್ಕಂಥ ಒಂದಿಷ್ಟು ಕಣಗಳು ಬೇರೆಯವರ ದೇಹದಲ್ಲಿ ಸೇರಿಕೊಂಡಾಗ ಅವರಿಗೆ ಉಂಟಾಗ್ತಂಥ ರೋಗಗಳು ಇದೇ ರೀತಿಯಾಗಿ ಹರಡುವಂಥ H M P V. ಇದೇನು ಭಯಪಡುವಂಥ ಅವಶ್ಯಕತೆ ಇಲ್ಲ ಎಂಬುದು ನನ್ನ ಭಾವನೆಯಾಗಿದೆ. ಮತ್ತು ಕೆಲವು ತಜ್ಞರು ಕೂಡ ಇದನ್ನೇ ತಿಳಿಸಿರುವುದರಿಂದ ನಾನು ಈ ಯೂಟ್ಯೂಬ್ ಚಾನಲ್, ನನ್ನ Mr Biographer YouTube ಚಾನಲ್ನಿಂದ ಪ್ರಸ್ತುತ ಮಾಡ್ತಾಯಿದ್ದೀನಿ. ನಮಸ್ಕಾರ, ಧನ್ಯವಾದಗಳು.